Hello guys, 2024 ಇನ್ನೇನು ಸ್ವಲ್ಪ ದಿನನೇ ಮುಗ್ದೋಗ್ಬಿಡುತ್ತೆ. ಪ್ರತಿ ವರ್ಷವೂ ಅಷ್ಟೇ, ಎಷ್ಟು ಬೇಗ ಬರುತ್ತೆ, ಎಷ್ಟು ಬೇಗ ಕಳೆದೋಗುತ್ತೆ. ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ಸೆಕೆಂಡು ಅಷ್ಟೇ ಹೇಗೆ ಕಳೆಯುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಹಾಗೇನೂ ಅಷ್ಟೇ, ನಾನು ಪ್ರತಿ ವರ್ಷವೂ ಅಷ್ಟೇ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತೇಳಿ ಏನೂ ಇಟ್ಕೊಂಡಿರಲ್ಲ ತಲೆಯಲ್ಲಿ. ಆದರೆ ನನ್ನ ಪ್ರತಿ ವರ್ಷ ಏನು ಗೊತ್ತಾ, ನನ್ನ ಹಾರ್ಡ್ ವರ್ಕ್, ನನ್ನ ಎಫರ್ಟ್ ನಾನು ಯಾವತ್ತೂ ಬಿಟ್ಟಿಲ್ಲ, ಯಾವತ್ತೂ ನಾನು ಗಿವ್ ಅಪ್ ಮಾಡೇ ಇಲ್ಲ. ಸೊ ನನ್ನ ಕೈಲಿ ಎಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡೋಕ್ಕಾಗುತ್ತೋ ಅಷ್ಟೆಲ್ಲ ನಾನು ಮಾಡಿದ್ದೀನಿ. ಬಟ್ ನಾನು ಈ ಸಾರಿ ಈ 2024 ಎಂಡಾಗೋತ್ತಿಗೆ ನನ್ನ ಜೊತೆ ಇರುವಂಥ ಕೆಲವು ನೆಗೆಟಿವ್ ಪೀಪಲ್ಗಳನ್ನ ಅಲ್ಲೇ ಬಿಟ್ಬಿಡೋಣ ಅಂತೇಳಿ ನನ್ನ ಜೊತೆ ಮುಂದಿನ ಜರ್ನಿಗೆ ನಾನು ಅವರನ್ನು ಆ್ಯಡ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮನ್ನು ಇನ್ನೊಬ್ಬರ ಜೊತೆ ಸೇರಿ ಕಂಪೇರ್ ಮಾಡುವವರು ನಮ್ಮ ಜೊತೆ ಇರಲು ಯೋಗ್ಯತೆ ಇಲ್ಲ. ಯಾಕಂದರೆ ನಮ್ಮ ಒಪೋಸಿಟ್ ಇರುವವರು ಯಾರೇ ಆಗಿರಲಿ, ಅವರ ಹಾರ್ಡ್ ವರ್ಕ್, ಅವರ ಎಫರ್ಟಿಂದ ಆ ಪ್ಲೇಸಿಗೆ ಬಂದಿರ್ತಾರೆ. ಸೊ ಹಾಗೆ ನಾವು ನಮ್ಮ ಹಾರ್ಡ್ ವರ್ಕ್, ನಮ್ಮ ಎಫರ್ಟ್ ಒಂದಲ್ಲ ಒಂದು ದಿನ ಪ್ರತಿಫಲ ಕೊಟ್ಟೇ ಕೊಡುತ್ತೆ. ಅದು ಬಿಟ್ಟು ಇನ್ನೊಬ್ಬರ ಜೊತೆ ನಮ್ಮನ್ನು ಕಂಪೇರ್ ಮಾಡಿ ನಮ್ಮ ಮನಸ್ಥಿತಿ ಗತಿಗಳನ್ನು ಕುಗ್ಗಿಸುವ ಪ್ರಯತ್ನ ಮಾಡುವವರ ನಮ್ಮ ಜೊತೆ ಇರಲು ಯೋಗ್ಯರಲ್ವೇ ಅಲ್ಲ. ಸೊ ನಾನು ಅಷ್ಟೇ, ನಿಮ್ಮ ಜೊತೆ ಈ ಥರ ಯಾರಾದ್ರು ಇದ್ದರೆ ದಯವಿಟ್ಟು ಹೇಳ್ತೀನಿ, ಅವರಿಂದ ದೂರ ಇರಿ. ಮುಂದೆ ಲೈಫಲ್ಲಿ ತುಂಬ ಖುಷಿಯಾಗಿರ್ತೀರ. ಇಂಥವರಿಂದನೇ ಮನಸ್ಥಿತಿ ಹಾಳಾಗಿ ಟೆನ್ಷನ್ನು ಬೇಜಾರೆಲ್ಲ ಆಗುತ್ತೆ. ಸೊ ಇಂಥವ್ರಿಗೋಸ್ಕರ ಈ ವಿಡಿಯೋ ಡೆಡಿಕೇಟ್ ಮಾಡ್ತಿದ್ದೀನಿ.